ನಂಗೊಬ್ರು ಮೆಸೇಜ್ ಮಾಡಿದ್ರು, ನಾನು ಪ್ರತಿ ಹೆಜ್ಜೆನೂ ಯೋಚನೆ ಮಾಡಿರ್ತೀನಿ, ಪ್ರತಿ ನಿರ್ಧಾರನೂ ಬಹಳ ಯೋಚನೆ ಮಾಡಿ ತಗೊಳ್ತೀನಿ, ದೇವ್ರನ್ನ ಬಹಳ ಪ್ರೀತಿಸ್ತೀನಿ, ಯಾರಿಗೂ ಮೋಸ ಮಾಡಿಲ್ಲ, ಕೆಟ್ಟದ್ ಬಯಸಿಲ್ಲ, ದುಃಖ ಕೊಟ್ಟಿಲ್ಲ, ಕಣ್ಣಲ್ಲಿ ನೀರು ಬರ್ಸಿಲ್ಲ, ಸುಳ್ಳು ಹೇಳಿಲ್ಲ. ಇಷ್ಟು ಪುಣ್ಯದ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಅವನ್ನ ಇಷ್ಟು ಪ್ರೀತಿಸ್ತಾ ಇರ್ಬೇಕಾದ್ರೆ ಅವನು ನನ್ನ ಪ್ರೀತಿಸ್ಬೇಕಲ್ವಾ? ನನಗಿಷ್ಟು ಕಷ್ಟ ಪರೀಕ್ಷೆಗಳು ಕೊಡಬಾರ್ದಲ್ವಾ? ತಪ್ಪಲ್ವಾ ಅಂತ ಒಂದು ನಾವು ತಿಳ್ಕೊಬೇಕು. ಯಾವುದೇ ಮರಕ್ಕೆ ಸರಿಯಾದ ಸಮಯಕ್ಕೆ ಸರಿಯಾಗಿ ಗಾಳಿ ಬೆಳಕು ಎಲ್ಲ ಸಿಕ್ಕಿಬಿಟ್ರೆ ಆ ಮರ ಗಟ್ಟಿಯಾಗಿ ಬೇರು ಬಿಡೋದೇ ಇಲ್ಲ. ಆ ಥರ ಬೇರು ಬಿಡದೇ ಇರೋ ಮರ ಒಳ್ಳೆ ಫಲ ಕೊಡೋಕೆ ಸಾಧ್ಯನೇ ಇಲ್ಲ. ಹಾಗೆ ಜೋರಾಗಿ ಯಾವತ್ತಾರು ಗಾಳಿ ಬೀಸಿದ್ರೆ ಆ ಮರ ಬಿದ್ದೋಗುತ್ತೆ, ಮುರಿದು. ಮನುಷ್ಯ ಎತ್ತರಕ್ಕೆ ಬೆಳಿಬೇಕು ಅಂತಂದ್ರೆ, ಫಲ ಕೊಡಬೇಕು ಅಂತಂದ್ರೆ ದುಃಖ, ಹತಾಶೆ ಸರ್ವೇ ಸಾಮಾನ್ಯ. ಎತ್ತರಕ್ಕೆ ಬೆಳಿಬೇಕು, ಮುಂದಿನ ಕ್ಲಾಸಿಗೆ ಹೋಗಬೇಕು ಅಂತಂದ್ರೆ ನಾನು ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಲೇಬೇಕು, ಪರೀಕ್ಷೆ ಎದುರಿಸಲೇಬೇಕು. ಇಲ್ಲ ಅಂತಂದ್ರೆ ಅದೇ ಕ್ಲಾಸಲ್ಲಿ ಕೂತ್ಕೊಳ್ತೀನಿ. ಯಾವತ್ತೂ ಅಷ್ಟೇ, ಒಂದು ಕಲ್ಲಿದ್ದಲು ವಜ್ರ ಆಗಬೇಕು ಅಂತಂದ್ರೆ ಶಾಖ ತಾಕ್ಲೇಬೇಕು, ಪ್ರೆಷರ್ ಬೀಳಲೇಬೇಕು. ಆ ಪ್ರೆಷರ್ ತಗೊಳಕ್ ತಗೊಳ್ಳಿಲ್ಲ ಅಂತಂದ್ರೆ ವಜ್ರ ಆಗೋಕೆ ಸಾಧ್ಯನೇ ಇಲ್ಲ. ಹೇಳ್ತಾರಲ್ಲ, ಕಾಲು ಒದ್ದೆ ಮಾಡ್ಕೊಳ್ದೆ ಸಮುದ್ರ ದಾಟ್ಬಿಡ್ಬೋದಂತೆ, ಆದ್ರೆ ಕಣ್ಣು ಒದ್ದೆ ಮಾಡ್ಕೊಳ್ಳದೆ ಜೀವನ ದಾಟೋಕೆ ಸಾಧ್ಯ ಇಲ್ಲ. ಪುಣ್ಯ ಮಾಡಿದವ್ರಿಗೆ ಫಸ್ಟ್ ಪಾಪದ ಫಲ ಎಲ್ಲ ಸಿಕ್ಕಿ ಪುಣ್ಯದ ಫಲ ಆಮೇಲೆ ಸಿಗುತ್ತೆ. ಅದೇ ಪಾಪ ಮಾಡಿದವ್ರಿಗೆ ಪುಣ್ಯದ ಫಲ ಎಲ್ಲ ಕರ್ಗ್ ಹೋಗಿ ಆಮೇಲೆ ಪಾಪದ ಫಲಗಳು ಸಿಗ್ತವೆ. ದೇವ್ರು ನಮ್ಮ ದೋಣಿಲಿ ಕೂತಿದ್ದಾನೆ ಅಂತಂದ್ರೆ ಪ್ರವಾಹ, ದೊಡ್ಡ ಅಲೆಗಳು ಬರೋದೇ ಇಲ್ಲ ಅಂತಲ್ಲ. ದೇವ್ರು ನಮ್ಮ ದೋಣಿಲಿ ಕೂತಿದ್ದಾನೆ ಅಂತಂದ್ರೆ ಅದೆಂಥದ್ದೇ ಪ್ರವಾಹ, ದೊಡ್ಡ ಅಲೆಗಳು ಬರಲಿ, ನಮ್ಮ ದೋಣಿ ಮುಳುಗೋದಿಲ್ಲ ಅಂತ ಅರ್ಥ. ಅದು ಯಾವತ್ತೂ ಮುಳುಗೋದಿಲ್ಲ ಅಂತ ಅರ್ಥ. ಯೋಚನೆ ಮಾಡಿ.